ಹಾ, ಅದಕ್ಕೆ ಆ
ಬೇವಳ್ಳಿ ಶಂಕರ್ ಯಾವ ಪಾರ್ಟಿ ಸರ್? ಬೇವಳ್ಳಿ ಶಂಕರ್ ಯಾವ ಪಾರ್ಟಿ?
ಬೇವಳ್ಳಿ ಶಂಕರ್ ನಮ್ಮ ಪಾರ್ಟಿ ಅಂತಿಲ್ವೇ? ನಮ್ಮ ಪಾರ್ಟಿ ನಮ್ಮ ಅದು
ಅಲ್ಲಲ್ಲ, ಇವಾಗೆಲ್ಲ ಹೇಳ್ಬಿಡಿ.
ಅಲ್ಲ, ಅಲ್ಲಿ ಗಂಗಿರೆಡ್ಡಿ ಅಲ್ಲ ಪಾರ್ಟಿ ನಮ್ದು ಕ್ಯಾಂಡಿಡೇಟ್
ಕ್ಯಾಂಡಿಡೇಟ್ ಅಲ್ಲ, ಪಾರ್ಟಿ ನಿಮ್ ಪಾರ್ಟಿನ ಅಲ್ವಾ?
ನಮ್ಮ ಪಾರ್ಟಿ ಅಲ್ಲ, ನಮ್ಮ ಪಕ್ಷದವರಲ್ಲ.
ನಮ್ಮ ಪಾರ್ಟಿ ಅಲ್ಲ,
ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಗಂಗಿರೆಡ್ಡಿ.
ಅಲ್ಲ, ಇವಾಗೆಲ್ಲ
ಮೊದಲಿಂದಾನು ನಮ್ಮ ಪಾರ್ಟಿ ಅಲ್ಲ ಅವರು.
ಕಾಂಗ್ರೆಸ್ ಜೆ ಡಿ ಎಸ್ ಯಾವ ಪಾರ್ಟಿ?
ಇಲ್ಲ, ನಮ್ಮ ಪಕ್ಷದವರಲ್ಲ.
ಅವ್ರು ಮೊದಲು ನಿಮ್
ಅಲ್ಲ, ನಮ್ಮ ಪಕ್ಷದವರಲ್ಲ ಅಂದ್ರೆ ಯಾವ ಪಾರ್ಟಿ ಅಂತ ನಾನು ನಂಗೆ ಹೇಳಿ.
ಬಿಜೆಪಿನೂ ಜೆ ಡಿ ಎಸ್.
ಇವಾಗ ಶ್ರೀರಾಮ್ ಅವರು ನೆನ್ನೆ ಜೆ ಡಿ ಎಸ್ ಅಲ್ಲಿ ಹೋಗಿ ನಿಮ್ಮ ನೀವು ಇಲ್ಲಿ ಹೇಳ್ತಾರೆ ಅವರು ನಮ್ಮ ಪಾರ್ಟಿ ಅಂತ ಹೇಳಿದ್ರು.
ಈಗ ಅಲ್ಲಲ್ಲ, ಈಗ ಶ್ರೀರಾಮ್ ಅವ್ರದ್ದು ನಾನು ಕ್ಲಾರಿಫೈ ಮಾಡ್ತೀನಿ.
ಅಲ್ಲ, ಇಲ್ಲಿ ಕನ್ಫ್ಯೂಸ್ ಯಾವ
ಈಗ ಶ್ರೀರಾಮ್ ಅವರು ಇಲ್ಲ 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 ಒಂದು ನಿಮಿಷ ಶ್ರೀರಾಮ್
ಮಾಡಿದ್ದಾರೆ ನಿನ್ನೆ.
ಈಗ ಕರೆಕ್ಟು. ಮಂಜು ಮಂಜು ಮಂಜು
ಇಲ್ಲಪ್ಪ, ಅಲ್ಲಿ ಮಗಲೇನು ಅಂತ ನೀನು ಮಗಲೇನು ಅಂತ
ದಯವಿಟ್ಟು ಹಂಗೆಲ್ಲ ಮಾಡಬೇಡ್ರಿ, ಕೂತ್ಕೊಳ್ರಿ.
ಒಂದು చెప్తారు.
ಪ್ರೆಸ್ ಅಲ್ಲಿ ಹೌದಾ ಅಂತ
ಇವಾಗ
ಪ್ರೆಸ್ ಒಬ್ಬರೇ ಮಾತಾಡ್ಬೇಕು.
ಹೌದು, ಅದೇ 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 ಒಂದ್ ನಿಮಿಷ
ಒಂದ್ ನಿಮಿಷ ಮುಂದೆ చెప్తా. ಇವಾಗ ಅಪ್ಪಾಜಿ ಗೌಡ್ರೆ, ಅಲ್ಲಿ ನಾನು ಕೇಳಿದ್ದೀನಿ, ಏನ್ ಹೇಳ್ತಾರೆ, ಏನ್ ಮಾತಾಡಿದ್ದಾರೆ ಅಂದ್ರೆ ಕರೆಕ್ಟ್ ನಾಗರಾಜ್
ఉండు గంగిరెడ్డి వస్తాడు.
ನಾವು ಸಹಕಾರ ಕೊಟ್ಟು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವ್ರು ಎಲ್ಲ ಸರಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದಾರೆ ಹೊರತು ಜೆ ಡಿ ಎಸ್
ಅಲ್ಲಿ ನೆನ್ನೆ ವಕ್ತಾರರು ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ, ಜೆ ಡಿ ಎಸ್ ವಕ್ತಾರರು
ನಾನು ಹೇಳಿದ್ದು ಅಷ್ಟೇ. ಅವ್ರು ಕಾಂಗ್ರೆಸ್ ಅವ್ರು ಕರೆದು ಒಂದು
ಓಕೆ,
ಶ್ರೀನಿವಾಸ ರೆಡ್ಡಿ ಅವರು. ಅದು ಕ್ಲಾರಿಫಿಕೇಶನ್
ಗಾರ್ಲೆಂಡ್ಸ್ ಹಾಕಿದ್ದಾರೆ ಅಷ್ಟೇ.
ಕೂಕೋ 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 ಕೂಕೋ.
ನಿಜ ಯಾವುದು ಸುಳ್ಳು ಯಾವುದು?
ಇಲ್ಲ ಇಲ್ಲ, ಏ ಸರ್ ಒಂದ್ ನಿಮಿಷ ಇರಪ್ಪ, ನೀನು ಮಾತಾಡಬೇಡ, ಕುಂತ್ಕೊಳ್ಳ. ಈಗ ಏನ್ ಬೇವರ್ಸ್ಯಾರ ಉಂಡ್ರ ಜಪ್ರೆ ಯಾಲ್ರ ಪ್ರೆಸ್ ಮೀಟ್
ಆಯ್ತು ಹೋಗೋಣ, ಕುತ್ಕೋ ಹೋಗೋಣ. ಮರ್ಯಾದೆ ಬೇಕಲ್ಲ ಮತ್ತೆ.
ಬಾ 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 ಇಲ್ಲಿ ಬಾ ಬಾ ಬಾ. ಈಗ ಏಯ್ ಅವರೇ ಹೇಳ್ತಾರೆ, ಅವರೇ ಹೇಳ್ತಾರೆ.
ಬೇಡ, ಅವರೇ ಬೇಡ ಸರ್, ಅವರೇ ಬೇಡ.
ಅವ್ರು ಹೇಳಕ್ ಮೊದಲು ಅವ್ರು ಹೇಳಕ್ ಮೊದ್ಲು ಅಲ್ಲಲ್ಲ, ದಯವಿಟ್ಟು ಪ್ರೆಸ್ ಮೀಟ್ ಅಲ್ಲಿ ನೀವು ಯಾರು ಮಾತಾಡಬಾರ್ದು.
ಅಧ್ಯಕ್ಷರು ಕೇಳ್ತೀವಿ ನಾವು. ಅಲ್ಲಿ ವಕ್ತಾರರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೀವು
ಯಾಕೆ ನೀವು ಮಾತಾಡೋದು? ಸುಮ್ಮನೆ ಇರಿ.
ಈಗ ಬಾ ಇಲ್ಲಿ ಬಾ ಇಲ್ಲಿ ಹೇಳ್ತೀನಿ. ಈಗ ಈ ಕ್ಲಾರಿಫಿಕೇಶನ್ ನಾನು ಯಾರು ಕೊಟ್ಟರು ಕರೆಕ್ಟ್ ಅಲ್ಲ, ಅವರೇ ಕೊಡಬೇಕು. ಆದರೆ ನಾನು ಅವ್ರು ಕೊಡಕ್ ಮೊದಲು ನಿಮ್ಮ ಗಮನಕ್ಕೆ ತರೋದು ಒಂದೇ, ಹುಟ್ಟುತಃ ಕಾಂಗ್ರೆಸ್ ಹತ್ನೋ. ದಯವಿಟ್ಟು ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ, ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾರಾದರೂ ಕರ್ಕೊಂಡೋಗಿ ಒಂದು ಇದು ಮಾಡಿಬಿಟ್ಟು ಮಾಡೋದಲ್ಲ. ಅದ್ರ ಕಾಂಗ್ರೆಸ್ಸು ಅದು ಬೇಕಾದ್ರೆ ಅದು ಬಾಯಿಂದ ಹೇಳ್ತಾನೆ. ಅವರಲ್ಲಿ ಕರ್ಕ
ನಾನು ನಾನು ಪ್ರಶ್ನೆ ಮಾಡಿದ್ದೀನಿ, ಎಂ ಎನ್ ಕಪ್ ಎಲ್ಲರೂ ಕಾಂಗ್ರೆಸ್ ಅವರೇ ವಿರೋಧ ಮಾಡಿದ್ರು, ಶ್ರೀರಾಮ್ ಮಾಡಿದ್ರು ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದೀನಿ. ಅದನ್ನು ಕೇಳಿದ್ವಿ ನಾವು.
ವೆರಿ ಗುಡ್ ವೆರಿ ಗುಡ್
ಅಲ್ಲ, ಶ್ರೀರಾಮ್ ಎಂ ಎನ್ ಕಪ್ನವ್ರಿಗೆಲ್ಲ ಕಾಂಗ್ರೆಸ್ ಅವರು ಮಾಡ್ಲಿಲ್ಲ ಇದ್ದಾಗ ಶ್ರೀರಾಮ್ ಅಲ್ಲಿ ಮಾಡಿದ್ರು.
ಕರೆಕ್ಟ್. ಆಯ್ತು ಹೇಳಪ್ಪ, ಪರವಾಗಿಲ್ಲ. ನಾನು ಅದಕ್ಕೆ ಕಾಂಗ್ರೆಸ್ ಅಂತ ಹೇಳು, ಪರವಾಗಿಲ್ಲ ಹೇಳು ಕಾಂಗ್ರೆಸ್.
ಜೈ ಬಲೋ ಭಾರತ್ ಮಾತಾ ಕಿ ಜೈ.
ಜೈ.
ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಹಿಸ್ಟ್ರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಎಂ ವಿ ಕೃಷ್ಣಪ್ಪನ ಕಾಲದಿಂದ ನಮ್ಮ ನಾವು ಕಾಂಗ್ರೆಸ್ನಲ್ಲಿ ಬೆಳೆದಿರೋರು ನಾವು.
ಜೈ.
M V Venkatappa, M V Krishnappa, paper ಮುನ್ಸಾಮ್ಗೌಡರು ಮೂಲಕ ಆ ಕಾಲದಿಂದ ಕೂಡ ನಾವು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಎಲ್ಲಿ ಬಿಟ್ಟು ಇದುವರೆಗೂ ನನ್ನ ಜೀವನದಲ್ಲಿ ಬೇರೆ ಕಡೆ ನಾನು ಹಿಂದ್ಗಡೆ ನೋಡಿಲ್ಲ. ಕಾಂಗ್ರೆಸ್ಸೇ ನನ್ನ ತಾಯಿ. ಕಾಂಗ್ರೆಸ್ಸನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿರೋದಾಗಲಿ ಅವ್ರ ಹಿಂದ್ಗಡೆ ಹೋಗಿರೋದಾಗಲಿ ಇಲ್ಲ. ನಿನ್ನೆ ಏನಾಯ್ತು ಅಂದರೆ, ನಮ್ಮ ಕ್ಯಾಂಡಿಡೇಟನ್ನು ತೆಗಿಸ್ತೀವಿ ನಾವು, ನೀವು ಒಳ್ಳೆಯವರು, ನಾವು ತೆಗಿಸ್ತೀವಿ, ನೀನು ಬಂದು ಮಾತಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಮಾತು ಹೇಳಿದ್ರು.
ಅಷ್ಟೇ.
ಅದಕ್ಕೋಸ್ಕರ ಹೋಗಿದ್ದೀನಿ ಹೊರತು ಅಲ್ಲಿಗೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಯಾವತ್ತೂ ಹೇಳಿಲ್ಲ ನಾನು.
ಓಕೆ, ಸಾಕು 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 ಸಾಕು
ಅವರು ಎಲ್ಲಿ ಹೇಳಲಿಲ್ಲ. ಏನಾಯಿತು, ನಾವು ಕ್ಯಾಂಡಿಡೇಟನ್ನ ನಿನ್ನೂ ಒಳ್ಳೆಯವನಪ್ಪ, ನಿನ್ನ ಮೇಲೆ
ಸಾಕಲೇ, ಸಾಕು. ಕ್ಲಾರಿಫಿಕೇಶನ್ ಅಷ್ಟೇ ಬೇಕಾಗಿದೆ.
ನಿಮಿಷ
ನಿನ್ನ ಮೇಲೆ ನಾವು ಕ್ಯಾಂಡಿಡೇಟ್ ಹಾಕೋದಿಲ್ಲ, ಬಂದು ಮಾತಾಡ್ಕೊಂಡಿದ್ರೆ ತೆಗೆದು ಬಿಡ್ತೀವಿ ನಾವು ಅಂತ ಹೋಗಿದ್ದು ನಿಜ. ಮಾತಾಡಿದೆ ನಾನು, ತೆಗಿ ತೆಗಿಸ್ತಾರೆ ಅವರು. ಆಮೇಲೆ ಏನಪ್ಪ ಅಂದರೆ, ಈ ಥರ ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದಿದ್ದೀರಿ ಅಂತ ಅವರೂ ಎಲ್ಲಿ ಮಾತಾಡಿಲ್ಲ, ನಾನು ಆಗಲಿ ಮಾತಾಡಿಲ್ಲ.
ಎಲ್ಲೂ ಹೇಳಿಲ್ಲ, ಎಲ್ಲೂ ಮಾತಾಡಿಲ್ಲ,
ಏನಂದರೆ ಸ್ಥಳೀಯ ಸಂಸ್ಥೆಗಳು ಮತ್ತು ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಹೊಂದಾಣಿಕೆ ಆಗಿ ಹೋಗಬೇಕು, ಹೊಂದಾಣಿಕೆ ಆಗಿ ಹೋಗಬೇಕು.
ಅಪ್ಪಾಜಿ ಗೌಡ್ರು ಕ್ಲಿಯರ್ ಆಯ್ತಾರಪ್ಪ.
ಇದು ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋ ಒಂದು ಇದು ಬೆಳೆಸ್ಕೊಳ್ಳೋದು ಬೇಡ, ಒಳ್ಳೆಯವ್ರಿಗೆ ಅವಕಾಶ ಮಾಡಿಕೊಡೋಣ, ನಾವು ತೆಗಿಸ್ತೀವಿ, ನೀವು ಬಂದು ಮಾತಾಡ್ಕೊಂಡು ಹೋಗಿ ಅಂದಿದ್ದಾರೆ.
ಮಾತಾಡೋದಲ್ಲ.
ಹೋಗಿ ಮಾತಾಡಿದ್ದೀನಿ, ತೆಗ್ದಿದ್ದಾರೆ, ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅಷ್ಟು ವಿನಃ ನಾನು ಎಲ್ಲಿಯೂ ಕೂಡ ಕಾಂಗ್ರೆಸ್ ಬಿಟ್ಟಿದ್ದೀನಿ, ಜೆ ಡಿ ಎಸ್ ಸೇರಿದ್ದೀನಿ ಅಂತ ಎಲ್ಲಿಯೂ ಕೂಡ ನಾನು ಹೇಳಲೂ ಇಲ್ಲ. ಅವರು ಕೂಡ ಅದಕ್ಕೆ ಒಪ್ಪಿಲ್ಲ. ಅವ್ರಿಗೆ ಗೊತ್ತು ನನ್ನ ಇತಿಹಾಸ ಜೆ ಡಿ ಎಸ್ನವ್ರಿಗೆ ಗೊತ್ತದು. ಇದುವರೆಗೂ ಅವರು ಕಾಂಗ್ರೆಸ್ ಬಿಟ್ಟು ನಮ್ಮ ಕಡೆ ಬಂದಿದ್ದಾನೆ ಅಥವಾ ಕಾಂಗ್ರೆಸ್ ಅಲ್ಲ ಅಂತ ಜೆ ಡಿ ಎಸ್ನವ್ರು ಎಲ್ಲಿಯೂ ಕೂಡ ನನ್ನ ಮೇಲೆ ಆಪಾದನೆ ಮಾಡೋಕ್ಕಾಗೋದಿಲ್ಲ. ನನ್ನ ಇತಿಹಾಸ ಅಂಥದ್ದು. ನಾನು ನಲವತ್ತು ವರ್ಷ ರಾಜಕೀಯದಲ್ಲಿ ಕಾಂಗ್ರೆಸ್ ಬಿಟ್ಟು ಎಲ್ಲಿನೂ ಒಂದು ದಿನ ಕಾಂಗ್ರೆಸ್ ವಿರುದ್ಧವಾಗಿ ನಡ್ಕೊಂಡಿಲ್ಲ, ನಾನು ನಡ್ಕೊಳ್ಳೋದೂ ಇಲ್ಲ.
ಈಗ ಈಗ ನಿಮ್ಮ ಡೌಟ್ ಕ್ಲಿಯರ್ ಆಗಿರ್ಬೋದು. ಅದ್ರ ಜೊತೆಗೀಗ ಉತ್ತನೂರು.